ಭೂಗೋಳಶಾಸ್ತ್ರ. ಭೂಮಿಯನ್ನು ಸುತ್ತುವರೆದಿರುವ ಅನಿಲಗಳ ಧೂಳಿನ ಕಣ ಮತ್ತು ನೀರಾವಿಯ ತೆಳುವಾದ ಪದರವನ್ನು ವಾಯುಗುಣವೆಂದು ಕರೆಯುತ್ತಾರೆ. ವಾಯುಗೋಳದ ದಪ್ಪ ಸುಮಾರು 1000 ಕಿಲೋಮೀಟರ್ಗಳಿದ್ದು ಇದು ಎಲ್ಲ ಬಗೆಯ ಜೀವಿಗಳಿಗೆ ಅತ್ಯವಶ್ಯಕವಾಗಿದೆ. ವಾಯುಮಂಡಲದಲ್ಲಿ 5 ವಿಧಗಳಿದೆ. ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಅಯಾನ್ ಮಂಡಲ ಮತ್ತು ಬಾಹ್ಯ ಮಂಡಲ. ಇವುಗಳ ಎಕ್ಸ್ಪ್ಲನೇಷನ್ ನೋಡೋಣ. ಪರಿವರ್ತನಾ ಮಂಡಲ, ಟ್ರೋಪೋಸ್ಫಿಯರ್. ಇದು ವಾಯುಮಂಡಲದ ಅತ್ಯಂತ ಕೆಳಪದರು. ಇದು ಸಮಭಾಜಕ ವೃತ್ತದ ಬಳಿ 18 ಕಿಲೋಮೀಟರ್ ಎತ್ತರದವರೆಗೆ ಹಾಗೂ ಧ್ರುವ ಪ್ರದೇಶದ ಬಳಿ 8 ಕಿಲೋಮೀಟರ್ ಎತ್ತರದವರೆಗೆ ಕಂಡುಬರುತ್ತದೆ. ಹವಾಮಾನದ ಎಲ್ಲ ಬದಲಾವಣೆಗಳು ಕಂಡುಬರುವುದು ಈ ವಲಯದಲ್ಲಿ. ಹವಾಮಾನದ ಬದಲಾವಣೆ ಏನೇನಾಗುತ್ತೆ ಎಲ್ಲ ಇದು ವಲಯದಲ್ಲಿ ಕಂಡುಬರುತ್ತೆ. ಈ ವಲಯಕ್ಕೆ ಎತ್ತರಕ್ಕೆ ಹೋದಂತೆ ಈ ವಲಯದಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶ ಮತ್ತು ಒತ್ತಡ ಪ್ರಮಾಣ ಕಡಿಮೆಯಾಗುತ್ತಾ ಹೋಗುತ್ತದೆ. ಸಮೋಷ್ಣ ಮಂಡಲ, ಸ್ಟ್ರಾಟೋಸ್ಫಿಯರ್. ಇದು ವಾಯುಮಂಡಲದ ಎರಡನೇ ಪದರವಾಗಿದ್ದು 50 ಕಿಲೋಮೀಟರ್ವರೆಗೆ ಹಬ್ಬಿದೆ. ಪರಿವರ್ತನಾ ಮಂಡಲದ ಮೇಲಿರುವ ಈ ಪದರವು, ಫಸ್ಟು ಪರಿವರ್ತನಾ ಮಂಡಲ, ಆಮೇಲೆ ಎರಡನೇದು ಸಮೋಷ್ಣ ಮಂಡಲ. ಈ ಪದರವು ಓಝೋನ್ ಅನಿಲವನ್ನು ಹೊಂದಿದೆ. ಯಾವ ಒಂದು ಮಂಡಲ ಓಝೋನ್ ಅನಿಲವನ್ನು ಹೊಂದಿದೆ ಅಂದರೆ ಸಮೋಷ್ಣ ಮಂಡಲ. ಇದು ಅತ್ಯಂತ ಮುಖ್ಯವಾಗಿದೆ. ಇದು ಸೂರ್ಯನಿಂದ ಬರುವ ಅತಿ ನೇರಳೆ ಕಿರಣಗಳನ್ನು ಹೀರಿಕೊಂಡು ಭೂಮಿಯ ಮೇಲಿನ ಎಲ್ಲ ಜೀವಿಗಳನ್ನು ಸಹ ಇದು ರಕ್ಷಣೆ ಮಾಡುತ್ತದೆ. ಫಸ್ಟು ಪರಿವರ್ತನಾ ಮಂಡಲ, ಅದಾದಮೇಲೆ ಸಮೋಷ್ಣ ಮಂಡಲ. ಸಮೋಷ್ಣ ಮಂಡಲದಲ್ಲಿ ಮೇನಾಗಿ ವಾಯು ಅನಿಲವನ್ನು ಹೊಂದಿದೆ. ನಂತರ ಮೂರನೆಯ ಪದರು ಮಧ್ಯಂತರ ಮಂಡಲ. ಇದು ಸಮೋಷ್ಣ ಮಂಡಲದ ಮೇಲಿದೆ. ಸುಮಾರು 80 ಕಿಲೋಮೀಟರ್ ಎತ್ತರದವರೆಗೆ ವಿಸ್ತರಿಸಿದೆ. ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಮಧ್ಯಂತರ ಮಂಡಲ, ಮೂರು ಮಂಡಲ. ಇದು ಮೂರನೆಯ ಮಂಡಲ. ಈ ವಲಯದಲ್ಲಿಯೂ ಸಹ ಎತ್ತರಕ್ಕೆ ಹೋದಂತೆ ಉಷ್ಣಾಂಶವು ಕಡಿಮೆ ಆಗುತ್ತದೆ. ಮೇಲೆ ಹೋಗ್ತಾ ಹೋಗ್ತಾ ಹೀಟ್ ಉಷ್ಣಾಂಶ ಏನೋ ಕಡಿಮೆ ಆಗುತ್ತೆ. ಈ ಪದರು ವಾಯುಮಂಡಲದ ಅತಿ ಶೀತ ಉಷ್ಣಾಂಶವನ್ನು ಹೊಂದಿದೆ. ಈ ಪದರು ಏನಿದೆ, ಮೂರನೆಯ ಪದರು ಮಧ್ಯಂತರ ಮಂಡಲ, ಇದರಲ್ಲಿ ಶೀತ ಉಷ್ಣಾಂಶವನ್ನು ಹೊಂದಿದೆ.
ನಂತರ ನಾಲ್ಕನೆಯ ಮಂಡಲ ಉಷ್ಣತಾ ಮಂಡಲ. ಈ ಪದರವು ಉಷ್ಣಾಂಶವು ತೀವ್ರವಾಗಿ ಹೆಚ್ಚಾಗುತ್ತೆ. ಇಲ್ಲಿ ಉಷ್ಣಾಂಶ ಜಾಸ್ತಿ ಇದೆ. ಈ ಪದರದಲ್ಲಿ ಅತ್ಯಧಿಕ ಉಷ್ಣಾಂಶವು ಪರಿಣಾಮವಾಗಿ ಅನಿಲದ ಅಣುಗಳು ಅಯಾನುಗಳಾಗಿ ಪರಿವರ್ತನೆ ಹೊಂದುತ್ತವೆ. ಅನಿಲದ ಅಣುಗಳು ಅಯಾನುಗಳಾಗಿ ಪರಿವರ್ತನೆಯನ್ನು ಹೊಂದುತ್ತವೆ. ಆದುದರಿಂದ ಈ ಮಂಡಲವನ್ನು, ಉಷ್ಣತಾ ಮಂಡಲವನ್ನು ಅಯಾನುಗಳ ಮಂಡಲ ಎಂದು ಸಹ ಕರೆಯುತ್ತಾರೆ. ಐದನೆಯ ಮಂಡಲ ಬಾಹ್ಯ ಮಂಡಲ, ಎಕ್ಸೋಸ್ಪಿಯರ್. ಬಾಹ್ಯ ಮಂಡಲವು ವಾಯುಮಂಡಲದ ಅತ್ಯಂತ ಕೆಳಗಿನ ಪದರವಾಗಿದೆ. ಈ ಮಂಡಲದಲ್ಲಿ ವಾಯುಮಂಡಲದ ಘಟಕಗಳು ವಿರಳವಾಗಿದ್ದು ಮತ್ತು ಒತ್ತಡ ಅತ್ಯಂತ ಕಡಿಮೆ ಇರುತ್ತದೆ. ಇಲ್ಲಿ ಹೆಚ್ಚು ಒತ್ತಡ ಇರುತ್ತೆ. ಈ ಪದರದಲ್ಲಿ ವಾಯುಮಂಡಲದ ಘಟಕಗಳು ಜಾಸ್ತಿ ಇರುತ್ತೆ ಮತ್ತು ಒತ್ತಡ ತುಂಬ ಕಡಿಮೆ ಇರುತ್ತೆ.